Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಸ್ಮೂತಾದ ಫೇಶಿಯಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಫೇಸ್ಗೆ ಯಾವುದೇ ಹಾರ್ಶ್ ಆಗದೆ ಇರೋ ಥರ Cucumber ಫೇಶಿಯಲ್ ಇವತ್ತು ನಾನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಒಂದು ಬಾಮ್ ಕೂಡ ಪ್ರಿಪೇರ್ ಮಾಡಿ ತೋರಿಸ್ತೀನಿ. ಫಸ್ಟ್ ಕುಕುಂಬರನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಈ ಥರ ಪೀಸಸ್ ಥರ ಕಟ್ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನಂತರ ಇದನ್ನು ಮೆತ್ತಗೆ ರುಬ್ಬಿಕೋಬೇಕು. ಈ ಥರ ರುಬ್ಬಿದ ನಂತರ ಇದು ಈ ಥರ ಜ್ಯೂಸಾಗಿ ಕನ್ವರ್ಟ್ ಆಗುತ್ತೆ. ವಾಟರ್ನ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ, because Cucumber water ಬಿಡುತ್ತೆ. ನಂತರ ಈ ಥರ ಒಂದು ಕರ್ಚೀಫಲ್ಲಿ ಡ್ರೈನ್ ಮಾಡಿಕೊಂಡೆ. ಸೊ ವಾಟ್ರೆಲ್ಲ ಸಪ್ರೇಟ್ ಮಾಡ್ಕೊಬಿಟ್ಟೆ. ಸೊ ಇಷ್ಟು ವಾಟ್ರ್ ಅಂತೂ ಬಂತು. ಆ್ಯಂಡ್ ಇದು ಸ್ಕ್ರಬ್ ಥರ ಯೂಸ್ ಮಾಡ್ಬೋದು. ಸೊ ಈ ಪೀಚ್ ಏನು ಬಂದಿರುತ್ತಲ್ಲ, ಇದನ್ನು ಸ್ಕ್ರಬ್ ಥರ ಯೂಸ್ ಮಾಡಿದೆ. ಸ್ವಲ್ಪ ಕಾಫಿ ಪೌಡ್ರ್ ಆ್ಯಡ್ ಮಾಡ್ಕೊಂಬಿಟ್ಟು ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದೊಂದು ಸ್ಕ್ರಬ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈಗ ನಾವು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡೆ ಆ್ಯಂಡ್ ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಈ Cucumber ಜ್ಯೂಸ್ ಏನೋ ನಾವು ತೆಗೆದಿದ್ವಲ್ಲ, ಸೊ ಅದನ್ನು ಇದರಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಯಾಕ್ ಅನ್ನೋದು ರೆಡಿ ಮಾಡ್ಕೊಳ್ಳೋಣ. ಸೊ ಪ್ಯಾಕ್ ರೆಡಿ ಆಗಿದೆ. ಈಗ ನಾವು ಬಾಮ್ ರೆಡಿ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಕಾರ್ನ್ಸ್ಟಾರ್ಚ್ ತೊಗೊಳ್ಳೋಣ ಒಂದು ಸ್ಪೂನಷ್ಟು. ಆ್ಯಂಡ್ ನಾವು Cucumber ಜ್ಯೂಸ್ ಏನು ತೆಗೆದಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಈ ಥರ ಲಿಕ್ವಿಡ್ ಆಗಿ ಪ್ರಿಪೇರ್ ಮಾಡ್ಕೋಬೇಕು. ಈ ಬಾಮ್ ಬಂದುಬಿಟ್ಟು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಆ್ಯಂಡ್ ಇದನ್ನು ಯಾವ್ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಮುಂದೆ ಹೇಳ್ತೀನಿ. ಫಸ್ಟ್ ಒಂದು ಸ್ಟೌವಲ್ಲಿ ಒಂದು ಬೌಲ್ ಇಟ್ಬಿಟ್ಟು ಈ ನಾವು ಪ್ರಿಪೇರ್ ಮಾಡ್ಕೊಂಡಿರೋ ಲಿಕ್ವಿಡನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಉಂಡೆ ಏನು ಆಗದೆ ಇರೋ ಥರ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಥರ ತಿಕ್ಕಾಗಕ್ಕೆ ಬರ್ತಾ ಇರುತ್ತೆ, ನೀವು ನೋಡ್ತಿರ್ಬೋದು. ಸೊ ಈ ಥರ ತಿಕ್ಕಾದಮೇಲೆ ಇದನ್ನು ಸ್ಟೌವನ್ನು ಆಫ್ ಮಾಡ್ಕೊಳ್ಳಿ. ಈ ಥರ ಬಾಮ್ ಅನ್ನೋದು ರೆಡಿ ಆಗುತ್ತೆ. ಇದನ್ನು ನಾವು ಮೇಕಪ್ ರಿಮೂವರ್ ಥರ ಯೂಸ್ ಮಾಡೋಣ. ತುಂಬ ಒಳ್ಳೆ ಎಫೆಕ್ಟ್ ಕೊಡುತ್ತೆ. ನಾವು ಪರ್ಚೇಸ್ ಮಾಡ್ತೀವಲ್ವ ದುಡ್ಡು ಕೊಟ್ಬಿಟ್ಟು ಮಿಸ್ಲೇನಿಯಸ್ ವಾಟ್ರ್ ಅದು ಇದು ಅಂತ, ಅದೇನು ಬೇಕಾಗಿಲ್ಲ. ಈ ಬಾಮ್ ತುಂಬಾ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ಒಂದು vitamin E capsule and ಒಂದು ಸ್ಪೂನಷ್ಟು ಕೋಕೋನಟ್ ಆಯಿಲ್ ಆ್ಯಡ್ ಮಾಡಿದ್ದೀನಿ. ಇವೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಟೆಕ್ಸ್ಚರ್ ಬರುತ್ತೆ, ಸಾಫ್ಟ್ ಟೆಕ್ಸ್ಚರ್, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. Minimum five to ten minutes ತಗೊಳುತ್ತೆ. ಇವೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಟೆಕ್ಸ್ಚರ್ ಬಂತು ನೋಡಿ. ಸೊ ಈ ಬಾಮಿಂದ ನಾವು ಮೇಕಪ್ ರಿಮೂವರ್ ಆಗಿ ಯೂಸ್ ಮಾಡ್ಬೋದು. ಯಾವುದೇ ಮೇಕಪ್ಪು ಕೂಡ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ನಾನಿಲ್ಲಿ ಯಾವ ಮೇಕಪ್ ಹಾಕಿಲ್ಲ, ಬಟ್ ಕ್ಲೆನ್ಸರ್ ಥರ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಜಸ್ಟು ಫೇಸ್ಗೆ ಸ್ವಲ್ಪ ತೊಗೊಂಡ್ಬಿಟ್ಟು ರಬ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಕ್ಲೆನ್ಸ್ ಆಗುತ್ತೆ ನೋಡಿ. ಆ್ಯಂಡ್ ಯಾವುದೇ ಮೇಕಪ್ಪನ್ನು ಕೂಡ ತುಂಬ ಈಸಿಯಾಗಿ ಇದು ರಿಮೂವ್ ಮಾಡುತ್ತೆ. ನಾವು ಯಾವುದೇ ದುಡ್ಡು ಖರ್ಚು ಮಾಡಿಬಿಟ್ಟು ಮಿಸ್ಲೇನಿಯಸ್ ವಾಟರು ಅದು ಇದು ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನಾವು ಪ್ರಿಪೇರ್ ಮಾಡಿರುವಂಥ ಸ್ಕ್ರಬ್ಬಿಂದ ನಾನು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಮೈಲ್ಡ್ ಸ್ಕ್ರಬ್ಬು. Cucumber ಅನ್ನೋದು ಹಾರ್ಶ್ ಆಗಲ್ಲ ಫೇಸ್ಗೆ, ಇದು ತುಂಬ ಮೈಲ್ಡಾಗಿ ಸ್ಕ್ರಬ್ ಮಾಡುತ್ತೆ. ಸೊ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ ನಿಧಾನವಾಗಿ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಿಮಗೋಸ್ಕರ ಟೈಮ್ ಇಟ್ಕೊಂಡು ಇದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಆ್ಯಂಡ್ ಒಂದು ಸರಿ ಬಾಮ್ ನಾನು ಹೇಳಿರೋದನ್ನು ಕೂಡ ಪ್ರಿಪೇರ್ ಮಾಡಿಕೊಂಡು ನೋಡಿ, ಅದ್ರದ್ದು ಯೂಸಸ್ ಕೂಡ ನಾನು ಹೇಳ್ತೀನಿ.
ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪೋಸ್ಟ್ ಮಾಡ್ತೀನಿ, ಆ ಬಾಮ್ ಇನ್ನೂ ಏನೇನಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ಫೇಸ್ ಪ್ಯಾಕು ಕೂಡ ತುಂಬಾ ಈಸಿ, ನಿಮ್ಗೆ ತೋರಿಸಿದ್ದೀನಲ್ವ. ಸೊ ಅದೇ ಥರ ಫೇಸ್ ಪ್ಯಾಕನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಇದರಿಂದ ನಮಗೆ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ ಆ್ಯಂಡ್ ಆಲ್ಸೋ ಸ್ಮೂತಾದ ಸ್ಕಿನ್ನನ್ನು ಕೊಡುತ್ತೆ. ತುಂಬ ಹಾರ್ಶ್ ಆಗಲ್ಲ ಸ್ಕಿನ್ಗೆ. ಈ Cucumber ಅನ್ನೋದು ತುಂಬ ಸಾಫ್ಟ್ ಆ್ಯಂಡ್ ಕೂಲ್ ಎಫೆಕ್ಟ್ ಕೊಡುತ್ತೆ. ಫೈವ್ ಟು ಟೆನ್ ಮಿನಿಟ್ಸ್ ಆರಾಮಾಗಿ ರಿಲ್ಯಾಕ್ಸ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳೋಣ. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಅನ್ನಿಸ್ತಾ ಇದೆ. Cucumber ಫೇಶಿಯಲ್ ಡಾರ್ಕ್ ಸ್ಪಾಟ್ಸನ್ನು ರಿಮೂವ್ ಮಾಡುತ್ತೆ, ಡಾರ್ಕ್ ಸರ್ಕಲ್ಸನ್ನು ರಿಮೂವ್ ಮಾಡುತ್ತೆ. ಆ್ಯಂಡ್ ಲಾಸ್ಟಿಗೆ ಬಂದುಬಿಟ್ಟು ನಾನು Cucumber ಬಾಮನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮಾಯಿಶ್ಚರೈಸರ್ ಥರ. ಇದು ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಇದು ಯೂಸ್ಫುಲ್ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ. Until then bye.